ರೈಟ್ ಸೊ ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ಅಡ್ವಾನ್ಸ್ ಲೆವೆಲ್ಲು ಇದೆ ಬೇಸಿಕ್ ಲೆವೆಲ್ಲು ಇದೆ ಅಡ್ವಾನ್ಸ್ ಲೆವೆಲ್ ಆಮೇಲೆ ನೋಡೋಣ ಬೇಸಿಕ್ ಲೆವೆಲ್ ಏನು ಅಂತ ನೋಡೋಣ ಬೇಸಿಕ್ ಲೆವೆಲ್ ನಾವು ಇಷ್ಟು ದಿನ ನೀವೇನು ಕಲ್ತಿತ್ತು ಸಿಂಪಲ್ ಬೇಸಿಕ್ ಈಗ ನೋಡಿ ಫಸ್ಟ್ ನಾನು ಮೊದಲೇ ಹೇಳಿದ್ದೆ ನಿಮಗೆ ಸೆಂಟೆನ್ಸ್ ಪ್ಯಾಟರ್ನ್ ಅಂದರೆ ಸ್ಟ್ರಕ್ಚರು ಸೆಂಟೆನ್ಸಲ್ಲಿ ನಾನು ಫಸ್ಟಿಗೆ ನಿಮಗೆ ಸಿಂಪಲ್ ಬೇಸಿಕ್ ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಳ್ಕೊಟ್ಟಿದ್ದೆ ಎಸ್ ವಿ ಓ ಇದನ್ನು ನೋಡಿದ್ರೆ ಸಾಕು ಆಮೇಲೆ ನೋಡೋಣ ಅಂತ ರೈಟ್ ಸೊ ಫಸ್ಟ್ ಸಿಂಪಲ್ ಬೇಸಿಕ್ ಸ್ಟ್ರಕ್ಚರ್ ಯಾವುದು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಓಕೆ ಸೊ ನಾವು ಸೆಂಟೆನ್ಸನ್ನು ನಮಗೆ ತುಂಬ ವಿಷಯಗಳು ಹೇಳಬೇಕಾದ್ರೆ ಅದನ್ನು ಸೆಂಟೆನ್ಸಲ್ಲಿ ವರ್ಡ್ ಆರ್ಡರ್ ಏನಿದೆ ಅಂದರೆ ಪದಗಳನ್ನು ಜೋಡಿಸೋದು ಏನಿದೆ ಅದು ಸರಿಯಾದ ರೂಪದಲ್ಲಿ ಸರಿಯಾದ ಕ್ರಮದಲ್ಲಿ ಬರಬೇಕು ಕ್ರಮಬದ್ಧವಾಗಿ ಬರಬೇಕು ಅದು ಆವಾಗಲೇ ನಮಗೆ ಸರಿಯಾದ ಮೀನಿಂಗ್ ಕೊಡುತ್ತೆ ಸೆಂಟೆನ್ಸ್ ಈಗ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರೋ ಸೆಂಟೆನ್ಸ್ ಅಥವಾ ನಾನು ನಿಮಗೆ ಹೇಳಿಕೊಟ್ಟಿರೋ ಸೆಂಟೆನ್ಸ್ ಸ್ಟ್ರಕ್ಚರ್ ಏನು ಎಸ್ ವಿಸ್ ವಿಜೆಕ್ಟ್ ವರ್ಬ್ಕ್ಟ್ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಕಾಮನ್ ಬಟ್ ಅದಲ್ಲದೆ ಕಾಮನ್ ಆಗಿ ನಾವು ಯೂಸ್ ಮಾಡಬಹುದು ಈಗ ಬರೀ ಎಸ್ ವಿರೀ ವಿರ್ತಾಡೋದನ್ನ ಕಲಿಯಬಹುದು

ಓಕೆ ಅದಕ್ಕೆ ನಾವು ಪ್ಯಾಟರ್ನ್ ಅದನ್ನು ಇನ್ಕ್ಲೂಡ್ ಮಾಡೋಲ್ಲ ಸೊ ಎಸ್ ವಿ ಸಬ್ಜೆಕ್ಟ್ ವರ್ಬ್ ಸಬ್ಜೆಕ್ಟ್ ಮತ್ತು ವರ್ಬ್ ಇದ್ರೇ ಸಾಕು ಅದು ಸೆಂಟೆನ್ಸ್ ಆಗುತ್ತೆ ಆಮೇಲೆ ನೋಡೋಣ ಸೆಂಟೆನ್ಸ್ ಎಕ್ಸಾಂಪಲ್ ಯಾವುದು ಅಂತ ನೆಕ್ಸ್ಟು ಎಸ್ ವಿ ಸಿ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಓಕೆ ಆಮೇಲೆ ಕಾಂಪ್ಲಿಮೆಂಟ್ ಆದ್ರೇನು ಅದನ್ನ ಆಮೇಲೆ ಹೇಳ್ತೀನಿ ಎಸ್ ವಿ ಓ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಇದು ಆಲ್ರೆಡಿ ಹೇಳಿದೆ ನಾನು ಅಲ್ವಾ ನೆಕ್ಸ್ಟ್ ಎಸ್ ವಿ ಎ ಅಂದರೆ ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್ ಇದು ತುಂಬ ಇಂಪಾರ್ಟೆಂಟು ಸಬ್ಜೆಕ್ಟ್ ವರ್ಬ್ ಅಡ್ವರ್ಬಿಯಲ್ ಓಕೆ ಅಡ್ವರ್ಬಿಯಬಲ್ ಏನೇನು ಬರುತ್ತೆ ಅಡ್ವೇಬಿಯಲಲ್ಲಿ ನಿಮಗೆ ಜರನ್ ಬರ್ಬೋದು ಪ್ರೊನೌನ್ಸ್ ಬರ್ಬೋದು ಅಥವಾ ಪ್ರಪಸಿಷನ್ಸ್ ಬರ್ಬೋದು ಏನೋ ಕ್ಯಾನ್ ಬಿ ಎನಿಥಿಂಗ್ ಆಮೇಲೆ ಎಸ್ ವಿ ಓ ಎ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಡ್ವರ್ಬಿಯಲ್ ಓಕೆ ಸೊ ಇದು ನೋಡೋಕ್ಕೆ ಸ್ವಲ್ಪ ನಿಮಗೇನೋ ಸ್ವಲ್ಪ ದೊಡ್ಡದಾಗ ಕಾಣಿಸುತ್ತೆ ಬಟ್ ಹೋಗ್ತಾ ಎಕ್ಸಾಂಪಲ್ ನೋಡಿದಾಗ ನಮಗೆ ಅದು ತುಂಬ ಕ್ಲಿಯರಾಗಿ ಅರ್ಥ ಆಗುತ್ತೆ ನೆಕ್ಸ್ಟ್ ಸಬ್ಜೆಕ್ಟ್ ವರ್ಬ್ ಇಂಡೈರೆಕ್ಟ್ ಆಬ್ಜೆಕ್ಟ್ ಸಿ ಆಬ್ಜೆಕ್ಟ್ ಅಂತ ಹೇಳಿದ್ನಲ್ಲ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಬ್ಜೆಕ್ಟ್ ಅಲ್ಲೇ ಎರಡು ತರ ಇದೆ ಒಂದು ಇಂಡೈರೆಕ್ಟ್ ಆಬ್ಜೆಕ್ಟ್ ಮತ್ತೆ ಡೈರೆಕ್ಟ್ ಆಬ್ಜೆಕ್ಟ್ ಅಂತ ಅದು ಎಕ್ಸಾಂಪಲಲ್ಲಿ ನಾನು ಹೇಳ್ತೀನಿ ಏನಂತ ನೆಕ್ಸ್ಟ್ ಎಸ್ ಇದರಲ್ಲಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಪ್ಲಸ್ ಆಬ್ಜೆಕ್ಟ್ ಇದು ಆಬ್ಜೆಕ್ಟ್ ಪ್ಲಸ್ ಆಬ್ಜೆಕ್ಟ್ ಅದರಲ್ಲಿ ಆಬ್ಜೆಕ್ಟ್ ಪ್ಲಸ್ ಆಬ್ಜೆಕ್ಟ್ ಅಂದ್ರೆ ಏನಿಲ್ಲ ಇಂಡೈರೆಕ್ಟ್ ಆಬ್ಜೆಕ್ಟ್ ಅಂಡ್ ಡೈರೆಕ್ಟ್ ಆಬ್ಜೆಕ್ಟ್ ಅಂತ ಸೊ ಎಸ್ ವಿ ಡಬಲ್ ಓ ಸಿ ಅಂದರೆ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಬ್ಜೆಕ್ಟ್ ಕಾಂಪ್ಲಿಮೆಂಟ್ ಓಕೆ ಸೊ ಇದೆಲ್ಲ ನಿಮಗೆ ಎಕ್ಸಾಂಪಲ್ ನೋಡಿದಾಗ ಗೊತ್ತಾಗುತ್ತೆ ಇಷ್ಟೆಲ್ಲ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಎಸ್ ವಿ ಡಬಲ್ ಓ ಎ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಬ್ಜೆಕ್ಟ್ ಅಡ್ವರ್ಬಿಯಲ್ ಹಾಗೆ ಆ್ಯಡ್ವರ್ಬಿಯಲ್ ಆಡ್ವರ್ಬಿಯಲ್ ಫಸ್ಟ್ ಬರುತ್ತೆ ಆಡ್ವರ್ಬಿಯಲ್ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಡ್ವರ್ಬಿಯಲ್ ಸೊ ಇವಿಷ್ಟು ಸೊ ಇವೆರಡು ಒಂದೇ ಥರ ಕಾಣಿಸುತ್ತೆ ನಿಮಗೆ ಅಲ್ವಾ ಸೊ ಈ ಎರಡಾಗಿ ನಾನು ತೋರಿಸಿದ್ದೀನಿ ಅಷ್ಟೇ ಆ್ಯಕ್ಚುಲಿ ನೈನ್ ಇರೋದು ಇಲ್ಲಿ ನಾನು ಟೆನ್ ಅಂತ ಮಾಡಿದ್ದೀನಿ ಅದು ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಓಕೆ ಸೊ ಇದು ಆ್ಯಕ್ಚುಲಿ ಇದು ಬೇಸಿಕ್ ಪ್ಯಾಟರ್ನ್ ಅಂತ ಹೇಳ್ತೀವಿ ಇದಕ್ಕೆ ನಾವು ಬೇಸಿಕ್ ಪ್ಯಾಟರ್ನ್ ಓಕೆ ಈಗ ಎಕ್ಸಾಂಪಲ್ಸ್ ನೋಡೋಣ ಎಕ್ಸಾಂಪಲ್ಸ್ ನೋಡಿ ಫಸ್ಟ್ ಒಂದು ಎಸ್ ವಿ ಎಸ್ ವಿ ಅಂತ ಹೇಳಿದ್ನಲ್ಲ ಎಸ್ ವಿ ಅಂದರೆ ಏನು ಬರೀ ಸಬ್ಜೆಕ್ಟು ಮತ್ತು ಒಂದು ವರ್ಬ್ ಸಬ್ಜೆಕ್ಟ್ ವರ್ಬ್ ಸೊ ಸಬ್ಜೆಕ್ಟ್ ಬಂದು ನಾನು ಹೇಳಿದೆ ಐ ಯು ವಿ ದೇ ಮಾತ್ರ ಸಬ್ಜೆಕ್ಟ್ ಅಲ್ಲ ಇದು ಸಬ್ಜೆಕ್ಟಿವ್ ಪ್ರೊನಾಮ್ಸ್ ಇದು ರೈಟ್ ಸೊ ಸಬ್ಜೆಕ್ಟ್ ಏನು ಬೇಕಾದ್ರೆ ಆಗಿರ್ಬೋದು ಇಟ್ ಕ್ಯಾನ್ ಬಿ ಅ ನೌನ್ ಆರ್ ಇಟ್ ಕ್ಯಾನ್ ಬಿ ಹೋಲ್ ಕ್ಲಾಸ್ ಓಕೆ ಸೊ ಪ್ಯಾಟರ್ನ್ ಏನು ದ ಸನ್ ಶೈನ್ಸ್ ಸಿಲ್ ದ ಸನ್ ಇಟ್ಸ್ ಸೆಲ್ಫ್ ಈಸ್ ಸಬ್ಜೆಕ್ಟ್ ಈ ಸನ್ ಅಂತಿದೆಯಲ್ವಾ ಇದೇ ಸಬ್ಜೆಕ್ಟು ಓಕೆ ಬರೀ ಸನ್ ಏನು ಅದೇ ಸಬ್ಜೆಕ್ಟ್ ದ ಸನ್ ಶೈನ್ಸ್ ಸೊ ಇದು ಸಬ್ಜೆಕ್ಟ್ ಇದು ವರ್ಬ್ ಸೊ ಎಸ್ ವಿ ಪ್ಯಾಟರ್ನ್ ಆಯ್ತಲ್ವಾ ಸಬ್ಜೆಕ್ಟ್ ವರ್ಬ್ ದ ಕ್ಯಾಟ್ ಸ್ಲೀಪ್ಸ್ ಸೊ ಸಬ್ಜೆಕ್ಟ್ ವರ್ಬ್ ಹೀ ಸಬ್ಜೆಕ್ಟ್ ಸ್ಟಡೀಸ್ ವರ್ಬ್ ಮುಂದೆ ಬೇಕು ಅಂತೇನು ಇಲ್ಲ ಅಂದರೆ ಇದು ಕಂಪ್ಲೀಟ್ ಆಗಿರುತ್ತೆ ಕಂಪ್ಲೀಟ್ ಸೆಂಟೆನ್ಸು ಮುಂದೆ ಬೇಕಾಗಿರಲ್ಲ ಏನು ದ ಸನ್ ಶೈನ್ಸ್ ಸಾಕಲ್ವಾ ಸೂರ್ಯ ಹೊಳಿತಾನೆ ಬೆಳಗ್ತಾನೆ ದ ಕ್ಯಾಟ್ ಸ್ಲೀಪ್ಸ್ ಬೆಕ್ಕು ನಿದ್ರೆ ಮಾಡುತ್ತೆ ಹಿ ಸ್ಟಡೀಸ್ ಅವನು ಓದ್ತಾನೆ ಬರ್ಡ್ಸ್ ಚಿರ್ಪ್ ಹಕ್ಕಿಗಳು ಚಿಲಿಪಿಲಿಗುಡುತ್ತವೆ ದ ಕ್ಲಾಕ್ ಟಿಕ್ಸ್ ಗಡಿಯಾರ ಟಿಕ್ ಟಿಕ್ ಸೌಂಡ್ ಮಾಡುತ್ತೆ ದ ಡಾಗ್ ಬಾಕ್ಸ್ ನಾಯಿ ಬೊಗಳುತ್ತೆ ಶಿ ಲಾಫ್ಸ್ ಅವಳು ನಗ್ತಾಳೆ ದೇ ಸ್ವಿಮ್ ಅವರು ಈಜ್ತಾರೆ ದ ವಿಂಡ್ ಬ್ಲೌಸ್ ಗಾಳಿ ಬೀಸುತ್ತೆ ಇಟ್ ರೈನ್ಸ್ ಮಳೆ ಆಗುತ್ತೆ ಸೊ ಇಲ್ಲೆಲ್ಲ ನೋಡಿ ಎರಡೇ ಪದಗಳು ಕನ್ನಡದಲ್ಲಾದರಷ್ಟೇ ಕನ್ನಡದಲ್ಲಿ ಏನಿದೆ ಸಬ್ಜೆಕ್ಟ್ ಇದೆ ಬಬ್ ಇದೆ ಒಂದು ವಿಷಯ ಇದೆ ಆಮೇಲೆ ಕ್ರಿಯಾಪದ ಇದೆ ಕರ್ತೃ ಕ್ರಿಯಾಪದ ಓಕೆ ಸೊ ಇಷ್ಟೇ ವೆರಿ ಸಿಂಪಲ್ ಇದೇ ಒಂದು ಪ್ಯಾಟರ್ನ್ ಫಸ್ಟ್ ನಮಗೆ ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು ಇಲ್ಲಿ ಇದು ಇದಾದ ನೋಡಿ ಎಲ್ಲಾದರಲ್ಲೂ ನಿಮಗೆ ಎಸ್ ವಿ ಆದ ಎಲ್ಲಾದರಲ್ಲೂ ನೋಡಿ ಎಸ್ ವಿ ಎಸ್ ವಿ ಸಿ ಸೊ ವಿ ಆದ ಉಳಿದಿರೋದು ಓಕೆ ಇದು ನೆನಪಲ್ಲಿ ಇಟ್ಕೊಳ್ಳಿ ಎ ಸಬ್ಜೆಕ್ಟ್ ವರ್ಬ್ ಆದಮೇಲೆ ಉಳಿದಿರೋದು ಇಲ್ಲಿ ಕೊನೆಯಲ್ಲಿ ಮಾತ್ರ ಎ ಅಂತ ಬರುತ್ತೆ ಇಫ್ ದ ಟೈಮ್ ಈಸ್ ಇಂಪಾರ್ಟೆಂಟ್ ಟೈಮ್ ತುಂಬ ಇಂಪಾರ್ಟೆಂಟ್ ಆದರೆ ಅಡ್ವೇಬಲ್ ಟೈಮ್ ಅಡ್ವೇಬಲ್ನ ಫಸ್ಟಿಗೆ ಹಾಕ್ತೀವಿ ನಾವು ಗಾಟ್ ಇಟ್ ಸೊ ಈಗ ಫಸ್ಟ್ ಪ್ಯಾಟರ್ನ್ ಯಾವುದು ಗೊತ್ತಾಯ್ತಲ್ಲ ಎಸ್ ವಿಚ್ ಈಸ್ ಸಬ್ಜೆಕ್ಟ್ ಆ್ಯಂಡ್ ವರ್ಬ್ ನೆಕ್ಸ್ಟ್ ಎಸ್ ವಿ ಓ ಎಸ್ ವಿ ಅಂತ ನಾನು ಹೇಳ್ದಲ್ಲ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಏನಿದೆ ಇದರಲ್ಲಿ ಸಬ್ಜೆಕ್ಟ್ ಯಾವುದು ವರ್ಬ್ ಯಾವುದು ಆಬ್ಜೆಕ್ಟ್ ಯಾವುದು ಅಂತ ನೋಡೋಣ ಓಕೆ ನಾವು ಇಲ್ಲಿ ಸಬ್ಜೆಕ್ಟ್ ಏನಾಗುತ್ತೆ ಫಸ್ಟಿಗೆ ಬರುವಂಥದ್ದೇ ಸಬ್ಜೆಕ್ಟ್ ರೈಟ್ ಸೊ ಹಿ ಹಿ ಸಬ್ಜೆಕ್ಟ್ ಶಿ ದೇ ವಿ ಹಿ ದ ಬೇಬಿ ಶಿ ದ ಡಾಗ್ ಐ ದ ಶೆಫ್ ಇವೆಲ್ಲ ಸಬ್ಜೆಕ್ಟ್ ಓಕೆ ಸಬ್ಜೆಕ್ಟ್ ಅಂದರೆ ಏನು ಕರ್ತೃ ಅಂದರೆ ಯಾವ ಸೆಂಟೆನ್ಸಲ್ಲಿ ಏನು ಕ್ರಿಯಾಪದವನ್ನು ಮಾಡುತ್ತದೆ ಓಕೆ ಯಾವ ವಿಷಯ ಕ್ರಿಯಾಪದವನ್ನು ಮಾಡಿ ಆ್ಯಕ್ಷನ್ ಮಾಡ್ತಾ ಇದೆಯೋ ಅದಕ್ಕೆ ಅಥವಾ ಆ್ಯಕ್ಷನಲ್ಲಿದೆಯೋ ಆ್ಯಕ್ಷನ್ ಮಾಡ್ತಾ ಇದೆಯೋ ಅದಕ್ಕೆ ನಾವು ಸಬ್ಜೆಕ್ಟ್ ಅಂತ ಹೇಳ್ತೀವಲ್ವಾ ಸೊ ಹೀ ಅವನು ಏನು ಮಾಡ್ತಾ ಇದ್ದಾನೆ ಕ್ಲೋಸ್ಡ್ ಅವನು ಮುಚ್ಚಿದ ಏನನ್ನ ಸೊ ಅವನು ಅನ್ನೋದು ಸಬ್ಜೆಕ್ಟ್ ಮುಚ್ಚಿದ ಅನ್ನೋದು ವರ್ಬ್ ಸೊ ಸಬ್ಜೆಕ್ಟ್ ಆಯಿತು ವರ್ಬ್ ಆಯಿತು ಇನ್ನು ಉಳಿದಿರೋದು ಯಾವುದು ಅವನು ಮುಚ್ಚಿದ ಏನನ್ನ ಅವನು ಮುಚ್ಚಿದ ಏನನ್ನ ದ ಡೋರ್ ದ ಡೋರ್ ಸೊ ಆಬ್ಜೆಕ್ಟ್ ಅಂತ ನಾವು ಏನು ಕರಿತೀವಿ ಅಂತ ಹೇಳಿದ್ರೆ ಯಾವ ವಸ್ತು ಅಥವಾ ವ್ಯಕ್ತಿ ಅಥವಾ ವಿಷಯ ಅಥವಾ ಏನೇ ಇರಲಿ ಅದು ಆ್ಯಕ್ಷನನ್ನು ತಗೊಳ್ತಾ ಇದೆಯೋ ಈ ಡೋರು ನಾವು ಮುಚ್ಚಬೇಕಾದ್ರೆ ನಾವು ಮಾಡುವಂತಹ ಕ್ರಿಯೆ ಪರಿಣಾಮ ಬೀರೋದು ಡೋರ್ ಮೇಲೆ ಅಲ್ವಾ ಅದು ಆ್ಯಕ್ಷನ್ ತಗೊಳ್ತಾ ಇದೆ ಸೊ ದ್ಯಾಟ್ ಬಿಕಮ್ಸ್ ದ ಆಬ್ಜೆಕ್ಟ್ ಆಫ್ ದ ಸೆಂಟೆನ್ಸ್ ಓಕೆ ಸೊ ದ ದ ಸಬ್ಜೆಕ್ಟ್ ಈಸ್ ದ ಒನ್ ಹೂ ಈಸ್ ಡೂಯಿಂಗ್ ದ ಆ್ಯಕ್ಷನ್ ದ ಆಬ್ಜೆಕ್ಟ್ ಈಸ್ ದ ಒನ್ ಹೂ ಈಸ್ ರಿಸೀವಿಂಗ್ ದಿ ಆ್ಯಕ್ಷನ್ ಆ್ಯಂಡ್ ದ್ಯಾಟ್ ಬಿಕಮ್ಸ್ ದ ಸೆಂಟೆನ್ಸ್ ಓಕೆ ಸೊ ಇಲ್ಲಿ ಹೀ ಕ್ಲೋಸ್ ದ ಡೋರ್ ಹಾಗೆ ಇಲ್ಲಿ ನೋಡಿ ಶಿ ಆನ್ಸರ್ಡ್ ದ ಫೋನ್ ಇವೆಲ್ಲ ನಿಮಗೆ ಸಿಂಪಲ್ ಅಂತ ಅನಿಸುತ್ತೆ ಬಟ್ ಇದು ಮುಂದೆ ನಮಗೆ ಕಾಂಪ್ಲಿಕೇಟ್ ಆಗುತ್ತೆ ಓಕೆ ಶಿ ಆನ್ಸರ್ಡ್ ದ ಫೋನ್ ದ ಫೋನ್ ಇಲ್ಲಿ ಸಬ್ಜೆಕ್ಟ್ ಸಾರಿ ಆಬ್ಜೆಕ್ಟ್ ಆಗುತ್ತೆ ಶಿ ಅಂದರೆ ಫೋನಿಗೆ ಕ್ರಿಯಾಪದ ಮ್ಯಾಚ್ ಆಗ್ತಾ ಇದೆ ಕನೆಕ್ಟ್ ಆಗ್ತಾ ಇದೆ ಯಾವುದಕ್ಕೆ ಉತ್ತರ ಕೊಡ್ತಾ ಇರೋದು ಫೋನಿಗೆ ದೇ ಬಿಲ್ಟ್ ಅ ಹೌಸ್ ಅವರು ಒಂದು ಮನೆಯನ್ನು ಕಟ್ಟಿದರು ಸೊ ಕಟ್ಟಲ್ ಪಟ್ಟಿರೋದು ಯಾವುದು ಮನೆ ಸೊ ಮನ್ ಆ್ಯಕ್ಷನ್ ಆಗಿರೋದು ಯಾವುದು ಮನೆಗೆ ಮಾಡ್ತಾ ಇರೋದು ಯಾವುದು ನಾ ಯಾರು ದೇ ಅವರು ಮಾಡಿದ್ರು ದೇ ಬಿಲ್ಟ್ ಅ ಹೌಸ್ ಸೊ ಇಲ್ಲಿ ಸಬ್ಜೆಕ್ಟ್ ದೇ ಬಿಲ್ಟ್ ವರ್ಬ್ ಆ್ಯಂಡ್ ಅ ಹೌಸ್ ಈಸ್ ದಿ ಆಬ್ಜೆಕ್ಟ್ ಓಕೆ ಅದೇ ಥರ ಫಿನಿಶ್ಡ್ ವರ್ಬ್ ದಿ ಪ್ರಾಜೆಕ್ಟ್ ಆಬ್ಜೆಕ್ಟ್ ಕಾಟ್ ವರ್ಬ್ ದ ಬಾಲ್ ಆಬ್ಜೆಕ್ಟ್ ಡ್ರಾಪ್ ವರ್ಬ್ ದ ಟೋಯ್ ಆಬ್ಜೆಕ್ಟ್ ವೋರ್ ಧರಿಸುವುದು ಹ್ಯಾಟ್ ಶಿ ವೋರ್ ಅ ಹ್ಯಾಟ್ ಅವಳು ಒಂದು ಹ್ಯಾಟನ್ನು ಧರಿಸಿದಳು ಸೊ ಹ್ಯಾಟಿಗೆ ಕ್ರಿಯಾಪದ ಆಗಿದೆ ಇಲ್ಲಿ ದ ಡಾಗ್ ಚೇಸ್ ದ ಕ್ಯಾಟ್ ಕ್ಯಾಟ್ ಬೆನ್ನಲ್ಪಟ್ ಬೆನ್ ಬೆನ್ನಟ್ಟಲ್ಪಟ್ಟಿದೆ ಅಂದರೆ ಕ್ಯಾಟ್ ಬೆಕ್ಕನ್ನು ನಾಯಿ ಬೆನ್ನಟ್ತಾ ಇದೆ ಸೊ ಆ್ಯಕ್ಷನ್ ಯಾರ ಮೇಲಾಗ್ತಾ ಇದೆ ಬೆಕ್ಕಿನ ಮೇಲೆ ಸೊ ದ್ಯಾಟ್ ಈಸ್ ದಿ ಆಬ್ಜೆಕ್ಟ್ ಸೊ ಇದು ಆಬ್ಜೆಕ್ಟ್ ಅಂತ ಹೆಂಗೆ ಹೇಳ್ತೀರಾ ಸರ್ ಇದೊಂದು ಪ್ರಾಣಿ ಅಲ್ವಾ ಆಬ್ಜೆಕ್ಟ್ ಹೆಂಗಾಗುತ್ತೆ ಸೆಂಟೆನ್ಸ್ ಗ್ರಾಮ್ಯಾಟಿಕಲ್ ಟರ್ಮ್ಸಲ್ಲಿ ಆಬ್ಜೆಕ್ಟ್ ಅಂದರೆ ಬರೀ ವಸ್ತುವು ಆಗಬೇಕಂತಿಲ್ಲ ಆಬ್ಜೆಕ್ಟ್ ಅಂದರೆ ಸೆಂಟೆನ್ಸಲ್ಲಿ ಸ್ಟ್ರಕ್ಚರಲ್ಲಿ ಅದು ವರ್ಬ್ ಆಬ್ಜೆಕ್ಟ್ ಅಂತ ಹೇಳ್ತೀವಿ ಆಬ್ಜೆಕ್ಟ್ ಅಂದರೆ ವಸ್ತುವೇ ಆಗಬೇಕಾಗಿರಲ ಆಗಿರಲ್ಲ ಬೇರೆ ಏನು ಬೇಕಾದರೂ ಆಗಿರ್ಬೋದು ಐ ಓಪನ್ಡ್ ದ ವಿಂಡೋ ನಾನು ವಿಂಡೋ ಓಪನ್ ಮಾಡಿದೆ ದ ಶೆಫ್ ಕುಕ್ಡ್ ಅ ಮೀಲ್ ಶೆಫ್ ಅಂದರೆ ಅಡಿಗೆ ಬಟ್ಟ ಕುಕ್ಡ್ ಅ ಮೀಲ್ ಅಂದರೆ ಒಂದು ಅಡುಗೆಯನ್ನು ಅಥವಾ ಒಂದು ಇದನ್ನು ಅಡುಗೆಯನ್ನು ಮಾಡಿದ ಓಕೆ ಸೊ ಅರ್ಥ ಆಯ್ತಲ್ಲ ದಿಸ್ ಇಸ್ ವೆರಿ ಸಿಂಪಲ್ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಇದನ್ನು ನಾವು ಮೊದಲಿಂದನೂ ಪ್ರಾಕ್ಟೀಸ್ ಮಾಡ್ತಾ ಬಂದಿದ್ದೀವಿ ರೈಟ್ ಓಕೆ ನೆಕ್ಸ್ಟ್ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಓಕೆ ಸೊ ಇಲ್ಲಿ ಡಿಫ್ರೆನ್ಸ್ ಹೇಳ್ತೀನಿ ನಾನು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟಿಗೂ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟಿಗೂ ಏನು ಡಿಫರೆನ್ಸ್ ಇದೆ ಅಂತ ನೋಡಿ ಓಕೆ ಸೊ ಇಲ್ಲಿ ನೋಡಿ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಓಕೆ ಕಾಂಪ್ಲಿಮೆಂಟ್ ಅಂದ್ರೆ ಯಾವ್ದಕ್ಕೆ ಹೇಳ್ತೀವಿ ನಾವು ಸಬ್ಜೆಕ್ಟ್ ಫಸ್ಟ್ ತಗೊಳ್ಳೋಣ ಸಬ್ಜೆಕ್ಟ್ ದ ಸ್ಕೈ ದ ಸ್ಕೈ ಸಬ್ಜೆಕ್ಟ್ ಓಕೆ ಇಲ್ಲಿ ಈಸ್ ಇದೆ ಈಸ್ ಅನ್ನೋದೇ ವರ್ಬ್ ಓಕೆ ಈಸ್ ಆಮ್ ಆರ್ ವಾಸ್ ವರ್ ವಿಲ್ ಬಿ ಇವೆಲ್ಲ ವರ್ಬ್ ಆದರೆ ಅದು ಟು ಬಿ ವರ್ಬ್ ಬಟ್ ಸ್ಟಿಲ್ ಇಟ್ಸ್ ಅ ವರ್ಬ್ ರೈಟ್ ಓಕೆ ಸೊ ಇಲ್ಲಿ ಕ್ಲಿಯರ್ ಅಂತಿದೆ ನೋಡಿ ಕ್ಲಿಯರ್ ಇಸ್ ದ ಕಾಂಪ್ಲಿಮೆಂಟ್ ಕ್ಲಿಯರ್ ಈಸ್ ದ ಕಾಂಪ್ಲಿಮೆಂಟ್ ಕಾಂಪ್ಲಿಮೆಂಟ್ ಅಂದರೆ ಇಟ್ ಕ್ಯಾನ್ ಬಿ ಅಜೆಕ್ಟಿವ್ ಇಟ್ ಕ್ಯಾನ್ ಬಿ ಅಡ್ವರ್ಬ್ ಇಟ್ ಕ್ಯಾನ್ ಬಿ ಸಮಥಿಂಗ್ ಎಲ್ಸ್ ಓಕೆ ಸೊ ದ ಸ್ಕೈ ಈಸ್ ಕ್ಲಿಯರ್ ಆಕಾಶ ಕ್ಲಿಯರ್ ಆಗಿದೆ ಮೋಡ್ಗಳಿಲ್ಲ ಆಕಾಶ ಕ್ಲಿಯರ್ ಆಗಿದೆ ಸೊ ಆಕಾಶದ ಬಗ್ಗೆ ಹೇಳ್ತಾ ಇರೋದು ಇಲ್ಲಿ ಆಕಾಶದ ಬಗ್ಗೆ ಹೇಳ್ತಾ ಇರೋದು ಆಕಾಶ ಕ್ಲಿಯರ್ ಆಗಿ ಇದೆ ಈ ಇದೆ ಅನ್ನೋದಿದೆಯಲ್ಲ ದಾಟ್ ಇಸ್ ದ ವರ್ಬ್ ಆಕಾಶಕ್ಕೇನೂ ಮಾಡ್ತಾ ಇರೋದಲ್ಲ ಯಾರೋ ಒಬ್ರು ಆಕಾಶಕ್ಕೇನೋ ಮಾಡ್ತಾ ಇರೋದಲ್ಲ ಅಂದರೆ ಅದೇನಾಗುತ್ತೆ ಆಬ್ಜೆಕ್ಟ್ ಆಗುತ್ತೆ ಓಕೆ ಬಟ್ ಇಲ್ಲಿ ಆಕಾಶದ ಬಗ್ಗೆ ಆಕಾಶದ ವಿಶೇಷತೆ ಆಕಾಶನ ಡಿಸ್ಕ್ರೈಬ್ ಮಾಡ್ತಾ ಇರೋದು ಆಕಾಶನ ವರ್ಣಿಸ್ತಾ ಇರೋದು ಆಕಾಶ ಕ್ಲಿಯರ್ ಆಗಿದೆ ಶುಭ್ರವಾಗಿದೆ ಸ್ವಚ್ಛವಾಗಿ ಐ ಮೀನ್ ಏನು ಇಲ್ಲದೇ ಮೋಡ ಇಲ್ಲದೇ ಆಕಾಶ ಕ್ಲಿಯರ್ ಆಗಿದೆ ಅಂತ ಹೇಳೋದು ದ್ಯಾಟ್ ಈಸ್ ಅ ಕಾಂಪ್ಲಿಮೆಂಟ್ ಅದಕ್ಕೆ ನಾವು ಆಬ್ಜೆಕ್ಟ್ ಅಂತ ಹೇಳಲ್ಲ ಶೀ ಸೀಮ್ಸ್ ಟಾಯರ್ಡ್ ಶಿ ಸೀಮ್ಸ್ ಠಾಯಡ್ ಓಕೆ ಈಗ ನಮಗೆ ಕಾಂಪ್ಲಿಮೆಂಟ್ ಹಾಕಬೇಕು ಅಂತ ಹೇಳಿದರೆ ನಮಗೊಂದು ಲಿಂಕಿಂಗ್ ವರ್ಬ್ ಬೇಕು ಲಿಂಕ್ ಮಾಡೋಕೆ ಒಂದು ವರ್ಬ್ ಬೇಕು ಸೊ ಇಲ್ಲಿ ಈಸ್ ಲಿಂಕಿಂಗ್ ವರ್ಬ್ ವಿಚ್ ಇಟ್ಸ್ ಸೆಲ್ಫ್ ಈಸ್ ಮೇನ್ ವರ್ಬ್ ಇಲ್ಲಿ ಸೀಮ್ಸ್ ಲಿಂಕಿಂಗ್ ವರ್ಬ್ ಸೀಮ್ಸ್ ಅಪಿಯರ್ಸ್ ಸೌಂಡ್ಸ್ ಠೇಸ್ ಸ್ಮೆಲ್ ನೋಡಿ ಇವೆಲ್ಲ ಲಿಂಕಿಂಗ್ ವರ್ಬ್ ಅಂತ ಹೇಳ್ತೀವಿ ಓಕೆ ಅದು ಸಪ್ರೇಟ್ ಪಾಠ ಇದೆ ನೆಕ್ಸ್ಟ್ ಶಿ ಸೀಮ್ಸ್ ಠಾಯಡ್ ಸೊ ಶಿ ಸೀಮ್ಸ್ ಟಾಯರ್ಡ್ ಅಂದರೆ ಅಕಾರ್ಡಿಂಗ್ ಟು ಇದು ಸಬ್ಜೆಕ್ಟ್ ವರ್ಬ್ ಇದು ಕಾಂಪ್ಲಿಮೆಂಟ್ ಇದು ಆಬ್ಜೆಕ್ಟ್ ಆಗಲ್ಲ ಶೀ ಸೀಮ್ಸ್ ಟಾಯರ್ಡ್ ಅವಳು ಸುಸ್ತಾಗಿದ್ದಾಳೆ ಅಂತ ಅನಿಸುತ್ತೆ ಸೀಮ್ಸ್ ಅನಿಸುವುದು ಅವಳಿಗೆ ಸುಸ್ತಾಗಿದೆ ಅಂತ ಅನಿಸ್ ಅನಿಸುತ್ತೆ ಅಥವಾ ಅವಳು ಸುಸ್ತಾಗಿದ್ದಾಳೆ ಸೊ ಸುಸ್ತಾಗಿದ್ದಾಳೆ ಅನ್ನೋದು ಟಾಯರ್ಡ್ ಅಂತಾಗತ್ತೆ ಓಕೆ ಸೊ ಟಯರ್ಡ್ ಸೊ ದ್ಯಾಟ್ಸ್ ಎ ಕಾಂಪ್ಲಿಮೆಂಟ್ ಓಕೆ ಆ ಸಬ್ಜೆಕ್ಟ್ ಏನಾಗಿದೆ ಸಬ್ಜೆಕ್ಟನ್ನು ನಾವು ಡಿಸ್ಕ್ರೈಬ್ ಮಾಡ್ತಾ ಇದ್ದೀವಿ ವರ್ಣಿಸ್ತಾ ಇದ್ದೀವಿ ಸಬ್ಜೆಕ್ಟನ್ನ ಸಬ್ಜೆಕ್ಟ್ ಏನೋ ಆ್ಯಕ್ಷನ್ ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲ ಸಬ್ಜೆಕ್ಟು ನಾವು ವರ್ಣಿಸ್ತಾ ಇದ್ದೀವಿ ಅಲ್ಲಿ ವರ್ಣಿಸ್ಬೇಕಾದ್ರೂ ನಾವು ಇದೆ ಅದು ಸುಂದರವಾಗಿ ಇದೆ ಅಂತ ಹೇಳ್ಬೇಕಾದ್ರೆ ದ್ಯಾಟ್ ಈಸ್ ಬ್ಯೂಟಿಫುಲ್ ಅಂತ ಹೇಳಬೇಕಂದ್ರೆ ಈಸ್ ಬೇಕೇ ಬೇಕು ನಿಮಗೆ ದ್ಯಾಟ್ ಬ್ಯೂಟಿಫುಲ್ ಮಾತ್ರ ಆಗಲ್ಲ ಸೊ ಶಿ ಸೀಮ್ಸ್ ಠಾಯರ್ಡ್ ಅಥವಾ ಶಿ ಈಸ್ ಠಾಯರ್ಡ್ ಅವಳು ಸುಸ್ತಾಗಿದ್ದಾಳೆ ಅಲ್ಲೂ ನಿಮಗೆ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಇದೆ ಆಬ್ಜೆಕ್ಟ್ ಅಲ್ಲ ಕಾಂಪ್ಲಿಮೆಂಟ್ ನಾವು ದ ಫ್ಲವರ್ಸ್ ಆರ್ ಬ್ಯೂಟಿಫುಲ್ ಫ್ಲವರ್ಸನ್ನು ನಾವು ಡಿಸ್ಪ್ಲೈಬ್ ಮಾಡ್ತಾ ಇದ್ದೀವಿ ಹೂವುಗಳು ಸುಂದರವಾಗಿ ಇವೆ ಸೊ ಸುಂದರವಾಗಿ ಹೂವುಗಳು ಸುಂದರವಾಗಿ ಅಂತ ಹೇಳಿದ್ರೆ ಮುಗಿತಾ ಇವೆ ಹಾಕ್ಲೇಬೇಕಲ್ವಾ ನಾವು ಹೂವುಗಳು ಸುಂದರವಾಗಿ ಇವೆ ಅಥವಾ ಹೂವುಗಳು ಸುಂದರವಾಗಿದ್ದಾವೆ ಹೂವು ಸು ಹೂವು ಚೆನ್ನಾಗಿದೆ ಹೂವು ಸುಂದರವಾಗಿದೆ ಅಲ್ಲಿ ಏನು ಬೇಕು ದ ಫ್ಲವರ್ಸ್ ಆರ್ ಬ್ಯೂಟಿಫುಲ್ ಸುಂದರವಾಗಿದ್ದಾವೆ ಇಲ್ಲಿ ದ ಯಾಕೆ ಅನ್ನೋದು ತಲೆಕೆಡ್ಸ್ಕೊಬೇಡಿ ಸ್ಪೆಸಿಫಿಕ್ ಆಗಿ ನಾವು ಹೂಗಳನ್ನು ನೋಡಿದಾಗ ನಾವು ಹೂವುಗಳನ್ನು ನೋಡ್ತೀವಿ ನೋಡಿದಾಗ ನಾವು ಅದನ್ನು ದ ಫ್ಲವರ್ಸ್ ಯಾವುದು ನಾವು ನೋಡಿರುವ ಫ್ಲವರ್ಸ್ ದ ಫ್ಲವರ್ಸ್ ಆ ಬ್ಯೂಟಿಫುಲ್ ಓಕೆ ನೆಕ್ಸ್ಟ್ ಹೀ ಬಿಕೇಮ್ ಅ ಡಾಕ್ಟರ್ ಹಿ ಬಿಕೇಮ್ ಅ ಡಾಕ್ಟರ್ ಅವನು ಡಾಕ್ಟರ್ ಆದ ಡಾಕ್ಟರ್ ಅನ್ನೋದೇ ಒಂದು ವಿಶೇಷಣ ವ್ಯಕ್ತಿಯ ವಿಶೇಷತೆ ಅಥವಾ ಪ್ರೊಫೆಷನ್ ರೈಟ್ ನೆಕ್ಸ್ಟ್ ದ ಸೂಪ್ ಟೇಸ್ಟ್ಸ್ ಸಾಲ್ಟಿ ದ ಸೂಪ್ ಸೂಪ್ ಅಂದರೆ ಸೂಪ್ ಮಾಡ್ತೀವಲ್ಲ ಸೂಪ್ ಟೇಸ್ಟ್ಸ್ ಸಾಲ್ಟಿ ಟೇಸ್ಟ್ಸ್ ಟೇಸ್ಟ್ ಅಂದರೆ ಸಿ ಟೇಸ್ಟ್ ಅನ್ನೋದಕ್ಕೆ ಎರಡು ಎರಡು ಮೀನಿಂಗ್ ಬರುತ್ತೆ ನಾನು ಹೇಳಿದೆ ದಿಸ್ ಇಸ್ ಲಿಂಕಿಂಗ್ ವರ್ಬ್ ಲಿಂಕಿಂಗ್ ವರ್ಬ್ ಅಂದರೆ ಲಿಂಕ್ ಮಾಡ್ತಾ ಇದೆ ಸೂಪಿಗೆ ಮತ್ತು ಸಾಲ್ಟಿಗೆ ಲಿಂಕ್ ಮಾಡ್ತಾ ಇದೆ ಸೂಪು ಉಪ್ಪು ಉಪ್ಪು ರುಚಿ ಕೊಡ್ತಾ ಇದೆ ಸೂಪು ಉಪ್ಪಿನ ರುಚಿ ಕೊಡ್ತಾ ಇದೆ ಅಂದರೆ ಟೇಸ್ಟ್ ಅದನ್ನು ಟೇಸ್ಟ್ ಮಾಡಿ ನೋಡಿದ್ರೆ ನೀನು ಸು ಉಪ್ಪು ಆಗಿರುತ್ತೆ ಅನ್ನೋ ಮೀನಿಂಗ್ ಅದು ಸೊ ದ ಸೂಪ್ ಟೇಸ್ಟ್ ಸಾಲ್ಟಿ ಸೊ ಸಬ್ಜೆಕ್ಟ್ ಅಗೇನ್ ವರ್ಬ್ ದಿಸ್ ಇಸ್ ಕಾಂಪ್ಲಿಮೆಂಟ್ ಇದು ಆಬ್ಜೆಕ್ಟ್ ಆಗಲ್ಲ ಬಿಕಾಸ್ ಈ ಸೂಪ್ನ ಗುಣವಿಶೇಷಣ ಹೇಳ್ತಾ ಇದೆ ಸೂಪು ಉಪ್ಪಾಗಿದೆ ಅಂತ ಹೇಳೋದು ಸೂಪು ಖಾರ ಇದೆ ಸೂಪು ಸಪ್ಪೆ ಇದೆ ಅಂತ ಹೇಳಬೇಕಾದ್ರೆ ಅದು ದ್ಯಾಟ್ ಬಿಕಮ್ಸ್ ಅ ಕಾಂಪ್ಲಿಮೆಂಟ್ ದಟ್ ಈಸ್ ನಾಟ್ ಅನ್ ಆಬ್ಜೆಕ್ಟ್ ಇನ್ ಇನ್ ಅ ಸೆಂಟೆನ್ಸ್ ಓಕೆ ನಾ ದೇ ಆರ್ ಎಕ್ಸೈಟೆಡ್ ದೇ ಆರ್ ಎಕ್ಸೈಟೆಡ್ ಅಗೇನ್ ಇಲ್ಲಿ ನೋಡಿ ಥಾಯರ್ಡ್ ಅವರ ಸ್ಥಿತಿ ಹೇಳೋದು ಅವರನ್ನು ಅವರನ್ನು ಡಿಸ್ಕ್ರೈಬ್ ಮಾಡೋದು ಅವ್ರ ಸ್ಥಿತಿ ಹೇಗಿದೆ ಅಥವಾ ಅವರು ಹೆಂಗಿದ್ದಾರೆ ಈಗ ಅವರು ಸುಸ್ತಾಗಿ ಏನಿದೆ ಎಕ್ಸೈಟೆಡ್ ತುಂಬ ಎಕ್ಸೈಟ್ ಆಗಿದ್ದಾರೆ ದ ಹೌಸ್ ಲುಕ್ಸ್ ಓಲ್ಡ್ ಅಗೇನ್ ಲುಕ್ಸ್ ನೋಡಿ ಇಲ್ಲಿ ಬರುವಂಥದ್ದು ಗಮನ ಇಟ್ಟು ನಾವು ಗಮನಿಸಬೇಕಾದ ಅಂಶ ಏನು ಅಂತ ಹೇಳಿದ್ರೆ ಮೈನ್ ಲಿಂಕಿಂಗ್ ವರ್ಬ್ಸ್ ಏನು ಅಂತ ಈಸ್ ಆ್ಯಮ್ ಆರ್ ವಾಸ್ ವರ್ ಬಿಟ್ಟು ನಮಗೇನು ಬರುತ್ತೆ ಅಂತ ಹೇಳಿದ್ರೆ ಸೀನ್ಸ್ ಆಮೇಲೆ ಟೇಸ್ಟ್ಸ್ ಆಮೇಲೆ ಲುಕ್ಸ್ ಫೀಲ್ಸ್ ಸ್ಮೆಲ್ಸ್ ಅಪಿಯರ್ಸ್ ಓಕೆ ಈ ಥರದ್ದು ಲಿಂಕಿಂಗ್ ವರ್ಬ್ಸ್ ಅಂತ ಬರುತ್ತೆ ಓಕೆ ಸೊ ಇಲ್ಲಿ ನೋಡಿ ದ ಹೌಸ್ ಲುಕ್ಸ್ ಓಲ್ಡ್ ದ ಹೌಸ್ ಮನೆ ಹಳೆಯದಾಗಿ ಕಾಣಿಸುತ್ತೆ ಹೌ ಮನೆ ಹಳೆ ಥರ ಅನಿಸ್ತಾ ಇದೆ ಹಳೆಯದಾಗಿ ಕಾಣಿಸ್ತಾ ಇದೆ ಹಳೆಯದು ಥರ ಗೋಚರಿಸ್ತಾ ಇದೆ ನಮಗೆ ಓಕೆ ನೆಕ್ಸ್ಟ್ ನೋಡಿ ದ ರೂಮ್ ಫೀಲ್ಸ್ ಖೋಲ್ಡ್ ದ ರೂಮ್ ಫೀಲ್ಸ್ ಕೋಲ್ಡ್ ಕೊಠಡಿ ಕೋಲ್ಡ್ ಕೋಲ್ಡ್ ಅಂದರೆ ತುಂಬ ತಣ್ಣಗೆ ಅನಿಸುತ್ತೆ ಇರುವ ಅನುಭವ ಮಾಡುತ್ತೆ ಫೀಲ್ ಅನುಭವ ಆಗ್ತಾ ಇದೆ ಹೀ ವಾಸ್ ಎ ಹೀರೋ ಹೀ ವಾಸ್ ಇಲ್ಲಿ ವಾಸ್ ಇಸ್ ದ ಯುನೋ ಮೈನ್ ವರ್ಬ್ ಟು ಬಿ ವರ್ಬ್ ಅ ಹೀರೋ ಹೀರೋ ಆ ವ್ಯಕ್ತಿಯನ್ನು ವರ್ಣಿಸೋದು ಅವನು ಹೀರೋ ಆಗಿದ್ದ ದ ಕೇಕ್ ಸ್ಮೆಲ್ಸ್ ಫ್ರೆಶ್ ಕೇಕ್ ಸ್ಮೆಲ್ಸ್ ಫ್ರೆಶ್ ಕೇಕು ಕೇಕಿಂದ ಸ್ಮೆಲ್ ಬರ್ತಾ ಇದೆ ಅದು ಫ್ರೆಶ್ ಆಗಿದೆ ಅನ್ ಅನ್ನುವ ಸ್ಮೆಲ್ ಆ ಸ್ಮೆಲ್ಲು ಫ್ರೆಶ್ ಆಗಿದೆ ಅನ್ನೋ ಸೂಚನೆ ಕೊಡ್ತಾ ಇದೆ ಅಂದರೆ ದ ಕೇಕ್ ಸ್ಮೆಲ್ಸ್ ಫ್ರೆಶ್ ಓಕೆ ಸೊ ಫ್ರೆಶ್ ಅನ್ನೋದು ಕೇಕ್ನ ಒಂದು ವಿಶೇಷತೆ ರೈಟ್ ಓಕೆ ಸೊ ಇವೆಲ್ಲ ಸಿಂಪಲ್ ಸೆಂಟೆನ್ಸ್ ನೋಡ್ಲಿಕ್ಕೆ ಸಿಂಪಲ್ ಸೆಂಟೆನ್ಸೆ ಬಟ್ ಇದನ್ನು ನಾವು ಇದು ಇಲ್ಲಿಲ್ಲೇ ಬರಬೇಕು ಅಲ್ವಾ ಸೊ ಇದು ಮೂರೇ ಇದರಲ್ಲಿ ಇರೋದು ಮೂರೇ ಕಾಂಪೊನೆಂಟ್ಸ್ ಇದೆ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿಮೆಂಟ್ ಓಕೆ ಗಾಟ್ ಇಟ್ ನೆಕ್ಸ್ಟ್ ಲೆಟ್ ಸಿಂಡ್ ಅಡ್ವರ್ಬಿಯಲ್ ಅಡ್ವರ್ಬಿಯಲ್ ಅರ್ಥ ಆಯ್ತಲ್ವಾ ಈಗ ಸಬ್ಜೆಕ್ಟ್ ವರ್ಬ್ ಕಾಂಪ್ಲಿ ಡಿಫ್ರೆನ್ಸ್ ಹೇಳಿಬಿಡ್ತೀನಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಲ್ಲಿ ಏನಿದೆ ನೋಡಿ ಆಬ್ಜೆಕ್ಟ್ ಅಲ್ಲಿ ದ ಡರ್ ದ ಫೋನ್ ಅವುಸ್ ದ ಪ್ರಾಜೆಕ್ಟ್ ದ ಬಾಲ್ ದ ಟೋಯ್ ಅ ಹ್ಯಾಟ್ ದ ಕ್ಯಾಟ್ ದ ವಿಂಡೋ ಅ ಮೀಲ್ ಇದು ಆಗಿರ್ಬೋದು ಅಥವಾ ವ್ಯಕ್ತಿಗಳು ಆಗಿರ್ಬೋದು ಓಕೆ ಸೊ ಅದು ಡೈರೆಕ್ಟ್ ಇನ್ಡೈರೆಕ್ಟ್ ಆಬ್ಜೆಕ್ಟಲ್ಲಿ ನಿಮ್ಗೆ ಗೊತ್ತಾಗುತ್ತೆ ರೈಟ್ ಓಕೆ ನೆಕ್ಸ್ಟ್ ಲೆಟ್ ಸಿ